ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗಾಗಲೇ ಅಖಂಡ ದೀಪ ಆರಾಧನೆಯ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಅದರ ನಿಯಮ ಪಾಲನೆಯ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೇನೆ. ಹಾಗೆಯೇ ಇದರಲ್ಲಿ ನಾವು ಬಹುಮುಖ್ಯವಾಗಿ ಪಾಲನೆ ಮಾಡಬೇಕಾಗಿರುವಂಥದ್ದು ಅಖಂಡ ದೀಪಾರಾಧನೆಯ ವಿಸರ್ಜನೆ. ಯಾಕೆ ಅಂದರೆ ಕೆಲವೊಬ್ಬರು ಅಖಂಡ ದೀಪ ಆರಾಧನೆ ದಶಮಿ ಮುಗಿದ ನಂತರದಲ್ಲಿ ಅವರಾಗಿಯೇ ಶಾಂತಿ ಮಾಡಿಬಿಡ್ತಾರೆ. ಆದರೆ ಅದು ತುಂಬಾ ದೊಡ್ಡ ತಪ್ಪು. ಅದನ್ನು ನಾವಾಗಿಯೇ ಶಾಂತಿ ಮಾಡೋದಕ್ಕೆ ಹೋಗಬಾರ್ದು, ಅದಾಗಿಯೇ ಶಾಂತವಾಗಬೇಕು. ಹಾಗಾದರೆ ಹೇಗೆ ಮಾಡಬೇಕು ಬನ್ನಿ ನೋಡೋಣ. ಅದಕ್ಕೂ ಮೊದಲು ನನ್ನ ವಿಡಿಯೋವನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ದೀಪ ಶಾಂತ ಆಗೋವರೆಗೂ ಕೂಡ ನಾವು ಅದನ್ನು ನೋಡಿಕೊಳ್ಬೇಕಾಗತ್ತೆ. ಹಾಗೆ ಅದರಲ್ಲಿ ಕಪ್ಪು ಕಟ್ಟುತ್ತಿದ್ದರೆ ಅದನ್ನು ತೆಗಿಬೇಕಾಗತ್ತೆ. ಇದನ್ನು ತೆಗೆಯೋದ್ರಿಂದ ದೀಪ ಚೆನ್ನಾಗಿ ಉರಿಯುತ್ತೆ, ಹಾಗೆ ಎಣ್ಣೆ ಕೂಡ ಖಾಲಿಯಾಗತ್ತೆ. ನೀವು ದೀಪ ನೋಡಿಕೊಳ್ಳಬೇಕಾಗಿರೋದು ಅದು ತಾನಾಗೆ ಶಾಂತ ಆಗೋವರೆಗೂ. ಗುರುವಾರ ದಿನ ಎಣ್ಣೆ ಹಾಕಿಬಿಡಿ, ಅದು ಶುಕ್ರವಾರದ ದಿನ ಶಾಂತ ಮಾಡಬೇಡಿ. ಶನಿವಾರದ ತನಕ ಅದು ಕೂಡ ದೀಪ ಉರಿದು ತಾನಾಗಿಯೇ ಶಾಂತವಾಗಬೇಕು. ಈ ರೀತಿಯಾಗಿ ಮಾಡ್ಕೋಬೇಕು. ದೀಪಕ್ಕೆ ಊದುಬತ್ತಿ, ಹೂವು, ಕುಂಕುಮ, ಅರಿಶಿಣ ಹಾಕಿ ನೀವು ಬೇಡಿಕೊಳ್ಬೇಕಾಗತ್ತೆ. ಏನಂತಂದರೆ ನೀವು ಗೊತ್ತಿದ್ದು ಗೊತ್ತಿಲ್ಲದೆಯೇ ಕೆಲವೊಂದು ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸು ತಾಯಿ ಅಂತ ನಮಸ್ಕಾರ ಮಾಡಬೇಕಾಗತ್ತೆ. ಹಾಗೆ ನಮ್ಮ ಕುಟುಂಬವನ್ನು ಕಾಪಾಡು, ನಿನ್ನ ಒಂದು ಆಶೀರ್ವಾದವನ್ನು ನೀಡು ಅಂತ ಹೇಳಿ ಬೇಡಿಕೊಂಡು ದೀಪಕ್ಕೆ ನಮಸ್ಕಾರ ಮಾಡಿ ಎಣ್ಣೆಯನ್ನು ಹಾಕಿ ಬಿಡಬೇಕಾಗತ್ತೆ. ಶನಿವಾರದ ದಿನ ತಾನಾಗಿ ಅದು ಶಾಂತವಾಗಿ ಹೋಗುತ್ತೆ. ಇದಾದ ನಂತರ ನೀವು ಶಾಂತ ಆದ ಮೇಲೆ ಆ ದೀಪವನ್ನು ಚೆನ್ನಾಗಿ ತೊಳೆದು ಬಿಟ್ಟು ನೀಟಾಗಿ ತೆಗೆದಿಡಬೇಕಾಗತ್ತೆ. ಈ ರೀತಿ ನೀವು ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡ್ಕೋಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.